ಹಾಯ್ ಹಲೋ ನಮಸ್ಕಾರ, Ruchi Malenadu ಫೋರ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಮನೆಯಲ್ಲೇ ಸುಲಭವಾಗಿ ಕೊಕೊನಟ್ ಮ್ಯಾಂಗೋ ಬರ್ಫಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು ನಿಮ್ಮ ಮಲೆನಾಡ ಮಧು. ಸ್ನೇಹಿತರೆ, ತೆಂಗಿನಕಾಯಿ ತಗೊಂಡು ಅದರದ್ದು ಮೇಲ್ಗಡೆ ಬ್ರೌನ್ ಭಾಗನ ಲೇಯರ್ ತೆಗ್ದಿದ್ದೀನಿ, ಬಿಳಿ ಭಾಗ ಮಾತ್ರ ತೊಗೊಂಡಿದ್ದೀನಿ. ಒಂದು ಬೌಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕರಿಂದ ಐದು ಸ್ಪೂನು ಸಕ್ಕರೆನ ಸೇರಿಸ್ಕೊಂಡು ಅರ್ಧ ಬೌಲಷ್ಟು ಹಾಲನ್ನು ಮಿಕ್ಸ್, ಕಾಯಿಸಿದಂಥ ಹಾಲನ್ನು ಮಿಕ್ಸ್ ಮಾಡಿಕೊಂಡು ರುಬ್ಕೊಬರಬೇಕಾಗತ್ತೆ. ಯಾವ ಬೌಲಲ್ಲಿ ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ ಅಳತೆ ನೀವು ತೊಗೊಳ್ಳಿ. ನೋಡಿ, ಈ ಬೌಲ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಬೌಲು ಕಾಯಿಸಿದಂಥ ಹಾಲು ಸೇರಿಸ್ಕೊಂಡು ಇದನ್ನು ರುಬ್ಕೋಬೇಕಾಗತ್ತೆ ತೆಂಗಿನಕಾಯಿನ. ಅದೇ ಬೌಲಲ್ಲಿ ಮ್ಯಾಂಗೋ ಪ್ಯೂರಿನೂ ಸಹ ತೊಗೋಬೇಕಾಗತ್ತೆ. ನೋಡಿ, ಅದೇ ಬೌಲ್ ಅಳತೆಯಲ್ಲಿ ಒಂದು ಬೌಲು ಮ್ಯಾಂಗೋ ಪ್ಯೂರಿ ತೊಗೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಪುಡಿನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ನಂತರ ಒಂದು ಪಾನಲ್ಲಿ ನೋಡಿ, ಸ್ಟವ್ ಕಚ್ಕೊಂಡು ಪಾನಲ್ಲಿ ರುಬ್ಬಿದಂತಹ ತೆಂಗಿನಕಾಯಿ ಹಾಗೂ ಹಾಲಿನ ಮಿಶ್ರಣವನ್ನು ಸೇರಿಸಿ ಚೆನ್ನಾಗಿ ಹೊಂದ್ಕೋಬೇಕು. ಅದು ಹೊಂದ್ಕೊಳ್ಳೋವರೆಗೂ ಸ್ವಲ್ಪ ಹಾಲು ಹಾಕ್ಕೊಂಡೇ ಸೇರಿಸ್ಕೋಬೇಕಾಗುತ್ತೆ. ಇದರಲ್ಲೂ ನೋಡಿ, ಇದರಲ್ಲೂ ಸಹ ಹಾಲು ಹಾಕ್ಕೊಳ್ತಾ ಇದ್ದೀನಿ ಕಾಯಿಸಿದಂತಹ. ಅದು ಸಕ್ಕರೆ ಹಾಗೂ ತೆಂಗಿನಕಾಯಿ ಎಲ್ಲ ಕ್ಲೀನಾಗಿ ಹೊಂದ್ಕೋಬೇಕು, ಹಾಗಾಗಿ ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಒಂದು ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರನ್ನು ಸಹ ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಇನ್ನೂ ದಪ್ಪ ಗರಿ ಗರಿಯಾಗಿ ಬರಬೇಕು ಅಂದರೆ ನಾನು ಸ್ಮೂತನ್ನೇ ಇರಲಿ ಅಂತೇಳ್ಬಿಟ್ಟು ಪೀಸಸ್ನ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ಹೇಗೆ ಗಟ್ಟಿ ಬೇಕು ಸ್ವಲ್ಪ ಬರ್ಫಿ ಅಂದರೆ ನೀವು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ತೊಗೋಬೋದು. ಇದ್ರದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ನೋಡಿ, ಯಾವ ಬೌಲಲ್ಲಿ ಕೊಕೊನೆಟ್ ತೊಗೊಂಡಿದ್ವಿ ಅದೇ ಬೌಲ್ ಅರ್ಧ ಬೌಲು ನಾನು ಮಿಲ್ಕ್ ಪೌಡರು ಹಾಲಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಬೌಲ್ ಆಗೋಷ್ಟು, ಅರ್ಧ ಬೌಲ್ ಹಾಲು, ಅರ್ಧ ಬೌಲು ಮಿಲ್ಕ್ ಪೌಡರು, ಹೀಗೆ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಹೊಂದ್ಕೊಳ್ಬೇಕು, ಗಟ್ಟಿ ಆಗ್ತಾ ಬರ್ತಾಯಿದೆ. ಇನ್ನೂ ಗಟ್ಟಿ ಬೇಕು ಅಂದರೆ ನಾನು ಹೇಳಿದ್ನಲ್ಲ, ಕಾರ್ನ್ಫ್ಲೋರನ್ನು ಸಹ ಆ್ಯಡ್ ಮಾಡ್ಕೋಬೋದು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದ ಬರೋಷ್ಟರೊಳಗೆ ಮ್ಯಾಂಗೋ ಪ್ಯೂರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಯೆಲ್ಲೋ ಕಲರ್ ಆಗಿದೆ. ಇದಕ್ಕೆ ಯಾವುದೇ ರೀತಿ ಕಲರ್ ಆ್ಯಡ್ ಮಾಡ್ಕೋಬೇಕು ಏನೂ ಇಲ್ಲ, ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ, ನೀವೊಮ್ಮೆ ಮಾಡಿ ನೋಡಿ ಸ್ನೇಹಿತರೆ. ಇದು ಕ್ಲೀನಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಕೈ ಆಡಿಸ್ತಾ ಇರಬೇಕಾಗತ್ತೆ. ಜಾಸ್ತಿ ಉರಿ ಮಾಡಿಕೊಂಡು ಮಾಡೋಕ್ಕೆ ಹೋಗಬೇಡಿ, ತಳ ಹತ್ತತ್ತೆ ತೆಂಗಿನಕಾಯಿ. ಅದರಿಂದ ಸಿಮ್ಮಲ್ಲೇ ಮಾಡ್ಕೊಳ್ಳಿ. ನಾನ್ ಸ್ಟಿಕ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ನಾನ್ ಸ್ಟಿಕ್ ಯೂಸ್ ಮಾಡಿಲ್ಲ, ಈ ತವದಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಕ್ಲೀನಾಗಿ ಇದು ಮಾಡಿದಾಗ ನೋಡಿ ಕಲ್ಲರ್ ಹೇಗೆ ಬರ್ತಾಯಿದೆ. ಕಲ್ಲರ್ ಆ್ಯಡ್ ಮಾಡ್ದಂಗೆ ಕಾಣ್ತಾಯಿದೆ. ಕಲ್ಲರ್ ಚೂರು ಆ್ಯಡ್ ಮಾಡಿಲ್ಲ, ಆದ್ರೂ ಎಲ್ಲ ಕಲ್ಲರ್ ತುಂಬ ಚೆನ್ನಾಗಿದೆ. ಇದಕ್ಕೆ ಕೇಸರಿ ದಳ ಹಾಕ್ಕೊಂಡ್ರೆ ಸ್ವಲ್ಪ ಆರೆಂಜ್ ಎಲ್ಲೋ ಮಿಕ್ಸಲ್ಲಿ ಬರುತ್ತೆ.
ನಿಮಗೆ ಯಾವ ಥರ ಟೇಸ್ಟ್ ಬೇಕು ಅನ್ನೋದ್ರ ಥರ ಮಾಡ್ಕೋಬೋದು. ನೋಡಿ, ಇದಾಗಿದೆ. ಆದ ನಂತರ ಈ ಥರ ಒಂದು ಬೌಲಲ್ಲಿ ಬಟರ್ ಪೇಪರ್ ಹಾಕ್ಬಿಟ್ಟು ಪೀಸಸ್ನ ಕಟ್ ಮಾಡಲಿಕ್ಕೋಸ್ಕರ ಈ ಥರ ಒಂದು ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ದೊಡ್ಡದಾಗಿರೋದ್ರಿಂದ ಶೀಟು ಈ ಥರ ಒಂದು ಐಡಿಯಾದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮಧ್ಯದ ಪಾಯಿಂಟಿಂದ ತ್ರಿಕೋನ ಮಾಡಿಕೊಂಡು ಶೀಟನ್ನು ಹಿಂಗೆ ಕಟ್ ಮಾಡಿಕೊಂಡ್ರೆ ತಳ ಎಷ್ಟಿದೆ ಅಷ್ಟು ಮಾತ್ರ ನಮಗೆ ಪೇಪರ್ ಸಿಗುತ್ತೆ. ಇದು ಒಂದು ಇದ್ರದ್ದು ಟಿಪ್ಸು. ನೋಡಿ, ಕ್ಲೀನಾಗಿದು ಈಗ ಕೂತ್ಕೊಳ್ಳುತ್ತೆ. ಇದ್ರ ಈಗ ಆದಂತಹ ಮಿಶ್ರಣವನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮಾಡಿಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಕಟ್ ಮಾ ಪೀಸ್ ಕಟ್ ಮಾಡಲಿಕ್ಕೋಸ್ಕರನೇ ಎಲ್ಲ ಕಡೆಯೂ ಹಾಕ್ಕೊಂಡು ನೀಟಾಗಿ ಶೇಪ್ ಇದು ಮಾಡಬೇಕಾಗತ್ತೆ. ಬಿಸಿ ಇರುತ್ತೆ ಫ್ರೆಂಡ್ಸ್, ಕೈಯಲ್ಲೆಲ್ಲ ಮುಟ್ಟಕ್ಕೆ ಹೋಗಬೇಡಿ. ನಂತರ ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಡಬ್ಬಿಲಿ ಎತ್ತಿಟ್ಕೋಬೋದು. ನಾನು ಸ್ವಲ್ಪ ಮಾಡಿದ್ದೀನಿ, ಜಾಸ್ತಿ ಬೇಕು ಅಂದರೆ ನಿಮ್ಮ ಇಷ್ಟದಂಗೆ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಮೇಲೆ ಪಿಸ್ತಾ ಹಾಗೂ ಗೋಡಂಬಿನ ಹಾಕ್ಕೊಳ್ಬೋದು. ನಿಮಗೆ ಯಾವುದು ಬೇಕು, ಕೇಸರಿ ದಳ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು, ರೋಸ್ ಪೆಟಲ್ಸ್ ಆಗಿರ್ಬೋದು, ಯಾವುದು ನಿಮಗಿಷ್ಟ, ಮನೇಲಿ ಯಾವುದಿದೆ ಅದನ್ನು ಸೇರಿಸ್ಕೊಳ್ಳಿ. ಯಾವುದು ಇಲ್ಲ ಅಂದ್ರೂ ಓಕೆ. ಇದಕ್ಕೆಲ್ಲ ಸ್ವಲ್ಪ ಈ ಥರ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ಪೀಸಸ್ನ. ಇಲ್ಲ ಪೀಸಸ್ ಇಲ್ಲ ಅಂತಂದ್ರೂ ಉಂಡೆಗಳ ಥರ ಮಾಡಿಕೊಂಡು ಸಹ ಎತ್ತಿಟ್ಕೋಬೋದು. ನಿಮಗೆ ಈ ಥರ ಬೇಡ ಅಂದರೆ ಉಂಡೆ ಮಾಡಿಕೊಂಡು ಲಡ್ಡು ಥರ ಮಾಡಿಟ್ಕೋಬೋದು, ಅದು ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇದನ್ನು ಪೀಸಸ್ ಮಾಡಿದ್ರೆ ಸೂಪರಾಗಿದೆ. ಕಟ್ ಮಾಡ್ತಾಯಿದ್ದೀನಿ ನೋಡಿ. ಕಟ್ ಮಾಡಿ ಒಂದು ತಟ್ಟೆಗೆ ಹಾಕಿ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತೇಳಿ. ಸ್ವಲ್ಪ ಆರ್ಲಿಕ್ಕೆ ಇಡಬೇಕು. ಬೌಲಿಗೆ ಹಾಕಿ ತಕ್ಷಣ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಹತ್ತು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡಿ, ಯಾಕಂದರೆ ಬಿಸಿ ಇರೋದ್ರಿಂದ ಅದು ಕೈಗೆ ಅಂಟ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಆರಿದ ನಂತರ ಕಟ್ ಮಾಡಿದರೆ ಈ ಥರ ಪೀಸಸ್ ಪೀಸಸ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ಗಟ್ಟಿ ಬೇಕು ಅಂತಂದರೆ ನಾನು ಹೇಳಿದ್ನಲ್ಲ, ಕಾರ್ನ್ಫ್ಲೋರನ್ನು ಸಹ ಸೇರಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಅಂತ, ನೀವು ಒಮ್ಮೆ ಮಾಡಿ ನೋಡಿ. Thank you for watching.